ಈಗ ಮುಂದಿನ ಆದರ್ಶ ಶರಣ ದಂಪತಿ ಪ್ರಶಸ್ತಿ ಇದು ಶ್ರೀಮತಿ ಯು ಎಂ ಉಮಾ ಮಹಾದೇವ ಸ್ವಾಮಿ ಮತ್ತು ಮಹಾದೇವ ಸ್ವಾಮಿಯವರು ವೇದಿಕೆ ಮೇಲೆ ಆಗಮಿಸಬೇಕು. ಇವರಿಗೆ ಆದರ್ಶ ಶರಣ ದಂಪತಿ ಪ್ರಶಸ್ತಿಯನ್ನ ವೇದಿಕೆ ಮೇಲಿರುವ ಗಣ್ಯರು ನೆರವೇರಿಸಿಕೊಡಬೇಕು.
ಆದರ್ಶ ಶರಣ ದಂಪತಿ ಪ್ರಶಸ್ತಿ.
ಶ್ರೀಮತಿ ಯು ಎಂ ಉಮಾದೇವಿ ಮತ್ತು professor K G Mahadevaswamy.
Shrimati U M Umadevi ಅವರು ಹತ್ತು ಮೇ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು ಚಾಮರಾಜನಗರ ಜಿಲ್ಲೆ ಉಡಿಗಾಲ ಗ್ರಾಮದ ಶರಣ ದಂಪತಿಗಳಾದ ಯು ಎಂ ಮಾದಪ್ಪ, ಮಾಜಿ ಶಾಸಕರು, ಚಾಮರಾಜನಗರ ಹಾಗೂ ಶ್ರೀಮತಿ ಎಸ್ ಪಿ ನಾಗರತ್ನಮ್ಮನವರ ಜ್ಯೇಷ್ಠ ಪುತ್ರಿಯಾಗಿ ಜನಿಸಿ ಜೆಎಸ್ಎಸ್ ಮಹಾವಿದ್ಯಾಪೀಠದ ನಿವೃತ್ತ ಪ್ರಾಂಶುಪಾಲರಾದ ಶ್ರೀ ಕೆ ಜಿ ಮಹಾದೇವ ಸ್ವಾಮಿಯವರನ್ನು ವಿವಾಹವಾಗಿರುತ್ತಾರೆ. ಶ್ರೀಮತಿ ಉಮಾದೇವಿಯವರು ಬಾಲ್ಯದಿಂದಲೇ ಸಂಗೀತದ ಅಭಿರುಚಿ ಹೊಂದಿರುತ್ತಾರೆ. ಪ್ರಸ್ತುತ ಶ್ರೀಮತಿ ಉಮಾದೇವಿಯವರು ನಾದ ಹಂಸಿನಿ ಭಜನಾ ಸಂಘದ ಅಧ್ಯಕ್ಷರಾಗಿ ಕಾರ್ಯ ನಿರ್ವಹಿಸುತ್ತಿದ್ದಾರೆ.
ಶ್ರೀಮತಿ ಉಮಾದೇವಿಯವರು ಕದಳಿ ಮಹಿಳಾ ಘಟಕದಲ್ಲಿ ನಿರ್ದೇಶಕರಾಗಿಯೂ ಹಾಗೂ ವೀರಶೈವ ಮಹಿಳಾ ಘಟಕದಲ್ಲಿ ನಿರ್ದೇಶಕರಾಗಿಯೂ ಕಾರ್ಯನಿರ್ವಹಿಸುವುದರ ಜೊತೆಗೆ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಹಾಗೂ ಶರಣು ವಿಶ್ವವಚನ ಫೌಂಡೇಶನ್ನಂತಹ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಅನುಭವ ಹೊಂದಿರುತ್ತಾರೆ. ಶ್ರೀಮತಿ ಉಮಾದೇವಿಯವರು ಎರಡು ಸಾವಿರದ ಹತ್ತನೇ ಇಸವಿಯಲ್ಲಿ ನಾದಹಂಸಿನಿ ಭಜನಾ ಸಂಘವನ್ನು ಜೆಪಿ ನಗರದಲ್ಲಿ ಸ್ಥಾಪಿಸಿರುತ್ತಾರೆ. ಸಂಘದ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಎಲ್ಲರ ಪ್ರಶಂಸೆಯನ್ನು ಪಡೆದಿರುತ್ತಾರೆ. ಪ್ರೊಫೆಸರ್ ಕೆ ಜಿ ಮಹದೇವಸ್ವಾಮಿ ಅವರು ಶರಣ ದಂಪತಿಗಳಾದ ಎಚ್ ಎಂ ಗುರುಮಲ್ಲೇದೇವರು ಮತ್ತು ಗುರುಮಲ್ಲಮ್ಮ ಅವರ ಸುಪುತ್ರರಾಗಿ ಇಪ್ಪತ್ತೆಂಟು ಫೆಬ್ರವರಿ ಸಾವಿರದ ಒಂಬೈನೂರ ನಲವತ್ತಾರರಂದು ಟಿ ನರಸೀಪುರ ತಾಲೂಕಿನ ಕುರುಬೂರಿನಲ್ಲಿ ಜನಿಸಿ ಜೆಎಸ್ಎಸ್ ಮಹಾವಿದ್ಯಾಪೀಠದ ವಿವಿಧ ಕಾಲೇಜುಗಳಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಮೂವತ್ತೈದು ವರ್ಷಗಳ ಕಾಲ ಅಧ್ಯಾಪಕರಾಗಿ, ಉಪಪ್ರಾಂಶುಪಾಲರಾಗಿ ಮತ್ತು ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುತ್ತಾರೆ. ನಿವೃತ್ತಿ ನಂತರವೂ ಮೈಸೂರಿನ ಸರಸ್ವತಿಪುರಂನ ಜೆಎಸ್ಎಸ್ ಮಹಿಳಾ ಕಾಲೇಜಿನಲ್ಲಿ ಪರೀಕ್ಷಾ ನಿಯಂತ್ರಣಾಧಿಕಾರಿಯಾಗಿ ಸೇವೆ ಸಲ್ಲಿಸಿರುತ್ತಾರೆ.
ಅನನ್ಯ ದಂಪತಿಗಳಾದ ಇವರು ಇಪ್ಪತ್ತೊಂದು ಜೂನ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತರಂದು ವಿವಾಹವಾಗಿ ಐವತ್ಮೂರು ವರ್ಷಗಳ ಕಾಲ ದಾಂಪತ್ಯ ಜೀವನ ನಡೆಸಿ ಇತರ ದಂಪತಿಗಳಿಗೆ ಮಾದರಿಯಾಗಿರುವುದನ್ನು ಗುರುತಿಸಿ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆಯಿಂದ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತ್ಮೂರರಂದು ಶ್ರೀ ಹೊಸಮಠದಲ್ಲಿ ನಡೆಯುತ್ತಿರುವ ಎರಡು ಸಾವಿರದ ಇಪ್ಪತ್ನಾಲ್ಕರ ಶರಣು ದಿನಚರಿ, ಬಸವ ಭಾನು ಸಂಚಿಕೆ ಮತ್ತು ಶರಣ ಸೌರಭ ಕೃತಿ ಬಿಡುಗಡೆ ಸಮಾರಂಭದಲ್ಲಿ ಆದರ್ಶ ಶರಣ ದಂಪತಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗುತ್ತಿದೆ.
ಮೆಚ್ಚುಗೆ ಮನ ನಿಮ್ಮಲಿ, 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 ಮೆಚ್ಚುಗೆ ಮನ.